ಯಾವ ಏನಾರ ಒಂದ್ ನಾಲ್ಕು ದುಡ್ಡು ಕೊಟ್ಟು ಕಿಶನ್ ಹಚ್ಚಿದವ್ರ ಈ ದಗದ ಅಲ್ಲ. ನೀ ರೊಕ್ಕದ ಆಸೆಗೆ ಈ ದಗದ ಮಾಡ್ತಿ. ಈಗ ಕಾಕಂಕಿ ಹನುಮಂತನವ್ರು 20 ವರ್ಷದ ಹಿಂದೆ ಏನಿದ್ರು, ಈಗ ಏನಾಗ್ಯಾರ? ಇದು ಒಂದೇದ್ದ. ಪರ್ವೀನ್ ಗೌಡ್ರು ತಳಂದಿಗೆ ಶ್ರೀಮಂತರ. ಈ ಪಕ್ಷದಾಗ ಅವ್ರು ಅದಾರ, ಇಲ್ಲ ಅನ್ನಂಗಿಲ್ಲ. ಅವ್ರೇನ್ ಇವ್ರು ಗಳಿಸ್ಯಾರ ಏನ್ ಅವ್ರು ಗಳಿಸ್ಯಾರ, ಪಕ್ಷದಿಂದ ಲಾಭ ತಗೊಂಡವ್ರು ಯಾರು ಅದನ್ನ ವಿಚಾರ ಮಾಡ್ಕೊ. ಇದು ಒಂದೇದ್ದು. ಬಚ್ಚಾ ಹುಡುಗನ ಒಬ್ಬನ ಚೂ ಬಿಟ್ರ ಅಂತ ಹೇಳಿದ್ರು. ಯಾರು ಚೂ ಬಿಟ್ರು? SRPatil ಬಿಟ್ರ, JTPatil ಬಿಟ್ರ? ಅವ್ರ ಅವಶ್ಯಕತೆ ಏನೈತಿ? ಇಂಥ ಜಗಳ ಹಚ್ಚವ್ರ ಅಲ್ಲ ಅವರು. ಏನ ಇದು ಜಗಳ ಹಚ್ಚಿ ಮೋದ ನೋಡೋರು ಅಲ್ಲ, ಜಗಳ ತೆಗಿಯವ್ರನ್ನ JTPatil ದೂರ.
ತನಗೆ ಸಂಬಂಧ ಇಲ್ಲದ ವಿಷಯವನ್ನು ಕೆದಕಿ ಮಾತನಾಡುವಂಥ ಹವ್ಯಾಸವನ್ನು ದಯಮಾಡಿ ಬಿಡಬೇಕು.
ಸತತ 4 ಸಲ ಆರಿಸಿ ಬಂದಂತ ಸನ್ಮಾನ್ಯ ಶ್ರೀ JTPatil ಸಾಹೇಬರ ಅಭಿವೃದ್ಧಿ ಕಾರ್ಯಗಳನ್ನು ಮೊದಲು ಓದಬೇಕಾಗ್ತದೆ.
ಬರೀ ಒಂದು ಪಂಚಾಯತಿನೇ ತಾರ್ಸಿ ಬಾ ಹೌದತ್ತೀನಿ ಅವ್ರಿಗೆ, ಮಾತಾಡೋರಿಗೆ.
ಮಷಿನ್ ಗಾಡಿ ಬಿಡು, ಆ ಕಟ್ಟಿಗೆ ಗಾಡಿ ಬಿಡು, ದಾಡ್ಸಿ ಮಾಡೋ ಮನುಷ್ಯರಲ್ಲ ಅವರು. ಅವ್ರ ಗುಣಕ್ಕಾಗಿ ಜನ ಅವ್ರಿಗೆ ಓಟ್ ಹಾಕ್ತಾರ. ಇಂಥವ್ ಹೇಳಿರೋ ಒಬ್ಬ ಅದೇನ ನಾ ಮುಂದಿನ ಮಾತು ಮತ್ತೆ ನಮ್ಗೆ ಬಿರ್ಸಕ ಮಾತಾಡ್ಬೇಡ. ಇನ್ನೊಂದು ವಿಷಯ ಏನ್ ಹೇಳ್ತಂದ್ರೆ, ಇನ್ನೊಂದ್ ಎರಡು ಮಾತಾಡ್ತೀನಿ ನಾನು. ನಮ್ಮ ಕುರುಬ ಸಮಾಜಕ್ಕ ಬಾಗಲಕೋಟೆ ಜಿಲ್ಲಾದಾಗ 2 ML ticket ಕೊಡ್ತಾರ ವರ್ಷ. ಏನ 5 ವರ್ಷಕ್ಕೊಮ್ಮೆ. ಅಂದ್ರೆ ಏನ ಉಳಿದ ಜಾತಿಯವ್ರು ಎಲ್ಲಾರು ಹೋಗೇ ಬಿಡುದು, ಯಾಕಂದ್ರೆ ಹೋಗಿ ಹೊರಗೆ ಹೋಗೇ ಬಿಡುದು ಅವ್ರು. ಮತ್ತ ಅವ್ರಿಗೆ ಬೇಡ. ಎಲ್ಲ ನಮ್ಗ ಕೊಟ್ರೆ ಮತ್ ಉಳಿದ ಜಾತಿಯವ್ರು ಏನ್ ಮಾಡ್ಬೇಕು? ಮತ್ ಆಲ್ರೆಡಿ ರಾಜ್ಯದ ಮುಖ್ಯಮಂತ್ರಿ ನಮ್ಮವ್ರ ಅದಾರ. ಮತ್ ಇವ್ರು ಯಾರು ನಮಗ್ ಮಾತಾಡೋರು? ನಮಗ್ ಏನ್ ಕಡಿಮೆ ಮಾಡ್ಯಾರ ಪಕ್ಷ? ಏನ್ ಕಡಿಮೆ ಮಾಡಿತ್ ನಮಗ? ಎಲ್ಲಾರನು ಸಾಹೇಬರು, ಜಿಟಿಪಲ್ ಸಾಹೇಬರು ತಮ್ಮ ಮನ್ಯಾನ ಮಕ್ಕಳು ಬಿಟ್ಟು ಹೊರಗಿನವ್ರು ನಮ್ಮ ಮಕ್ಕಳ ಜೊತೆ ನೋಡ್ಕೊತಾರ ಅವ್ರು. ಏನೇ ಜಗಳ ಜೋಟಿದ್ರು ಏನು ಬ್ಯಾರೆ ಪಕ್ಷದಾಗ ಬಾಯ್ ಮಾಡಿ ಅವ್ರ ಜಗಳ ತೆಗಿಬೇಡಪ್ಪ, ಯಾರಂದ್ರೆ ಅನ್ಸ್ಕೊಂಡ್ ಬರುತ್ತಾರ, ಕಲ್ಲು ಉಗಿದು ಕಲ್ಲು ಬರುತ್ತಾರ. ಜಗಳದವ್ರಲ್ಲ, ಜಗಳ ಹತ್ತವ್ರಲ್ಲ ಅಂತವ್ರು. ಇವ ಒಬ್ಬ ಚೂತ್ಯ ಹುಡುಗನ ಚೂ ಬಿಟ್ರ ಅಂತ ಹೇಳ್ತಾನ. ನೀ ಮೊದಲ ಮೈಯಾಗ ಪ್ರಜ್ಞೆ ಇಟ್ಕೊಂಡ್ ಮಾತಾಡ. ನೀನು ಒಬ್ಬ ಸಂಘ, ರೈತ ಸಂಘದವದಿ, ಇಂಥ ಭಾಷೆ ನಿನ್ ಭಯ ಬರಬಾರ್ದು. ದೊಡ್ಡ ನೀ ಎದಕ್ ಸ್ಟ್ರೈಕ್ ಮಾಡ್ಬೇಕು? ರೈತರಿಗೆ ನೀರು ಬರಲಿಲ್ಲ ಅಂದ್ರ, ಕಬ್ಬಿನ ಬೆಲೆ ಏರಿಲ್ಲ ಅಂದ್ರ, ಅದ್ರಾಗ ಏನಾರ ನಿನಗೆ ಅನ್ಯಾಯ ಆದ್ರ ನೀ ಮಾಡ. ನಿನಗೆ ನಾವು ಸಬಾಷ್, ನಾವು ಪಕ್ಷನ ದಾಗೋದೇವು, ಬಹಳ ರೈತರು ನಾವಾದೇವು, ಇಲ್ಲ ಅನ್ನಂಗಿಲ್ಲ. ಮತ್ ನೀ ಎಲ್ಲ ಬಿಟ್ಟು ಅವು ಎಲ್ಲ ಹೊರಗಿಟ್ಟಿ ಈ ರಾಜಕೀಯ ಗಂಟು ಬಿದ್ದಿ ಅಂದ್ರೆ ನೀನು ಕೈ ರೈತ ಸಂಘ ಯಾರು ತೆಗೆದ್ಬಿಡು, ರಾಜಕೀಯ ಬಾ.
ಆಗ ಆವಾಗ ನೋಡು ನಿಂದ. ಮತ್ ನೀ ಯಾವ ಏನಾರ ಒಂದ್ ನಾಲ್ಕು ದುಡ್ಡು ಕೊಟ್ಟು ಕಸಿ ಹಚ್ಚಿದವ್ರ ಈ ದಗದ ಅಲ್ಲಿಂದ. ನೀ ರೊಕ್ಕದ ಆಸೆಗೆ ಈ ದಗದ ಮಾಡ್ತಿ. ನಾ ಇದ್ರ ಹೇಳ ಇಲ್ಲ, ಇದ್ರಾಗ ಒಂದು ಇಡುವೆ ಬಿಟ್ಟಾರ. ಆದ್ರ ಯಾವ ತಪ್ಪೈತೆ, ಯಾವ ಹೆಚ್ಚು ಬೇದಾನ, ಅದಕ್ಕ ಬುದ್ಧಿ ಹೇಳ. ತಪ್ಪು ಮಾಡ್ತಾ ಮಾತಾಡೋ ಬುದ್ಧಿ ಐತಂದ್ರೆ ಸಭಾಷ್ ಇತ್ತಿದ್ದೆ ನಾವು. ಇವನ ಬಗೆಹರಿಸಿ ಬಿಡ್ಕೊ, ನಮ್ಮ ಪಕ್ಷದ ಜಗಳ ಆಗ್ತಿದ್ದೇವೆ ನಾವು. ಇವೆಲ್ಲ ಬಿಟ್ಟಾನ, ಸುಮ್ ಕೂತಾನ, ಮೇಯಾಕತ್ತಾನ. ಎಲ್ಲೈತ್ರಿ ನ್ಯಾಯ? ನ್ಯಾಯ ಎಲ್ಲಿದೆ ಹೇಳಿ ಅಂದ್ರೆ ಸುಮ್ ಕೂತಾರ. ಸುಮಾರ SR Patil ಬೈತಾನ. 10,000 ಜನಕ್ಕೆ ನೌಕರಿ ಕೊಟ್ಟಾರ ಅವ್ರ ಬಡ್ರಿಗೆ. ಹಾ, ನಮ್ JTPatil ಏನೇ ಬಂದ್ರು ಬಡ್ರಿಗೆ ಹಾಕ್ತಾರ. ಅವ್ರ ಮನ್ಯಾಗ ಒಬ್ರು ಕಾರ್ಬಾರ್ ಮಾಡ್ತಾರನ? ಒಬ್ರು ಬರಂಗಿಲ್ಲ.
ಯಾಕಂದ್ರೆ ನಮ್ಮ ಪಕ್ಷ ಜಾತ್ಯತೀತ ಮನೋಭಾವನೆ ಹೊಂದಿದಂಥ ಕಾಂಗ್ರೆಸ್ ಪಕ್ಷ. ಮತ್ತು ಇವತ್ತು ನಮ್ಮ ನಾಯಕರು ಜಾತ್ಯತೀತ ಮನೋಭಾವನೆಯನ್ನು ಹೊಂದ್ಯಾರತ್ತ ಇಷ್ಟು ವರ್ಷ ಅಧಿಕಾರಕ್ಕದಾರ. ಅವರು ಜಾತಿನ ಮಾಡ್ತಿದ್ರಂದ್ರೆ ಅವ್ರ ಅಧಿಕಾರಕ್ಕೆ ಎಂದೂ ಇರ್ತಿದ್ದಿಲ್ಲ. ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯ ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷರು ಯಾರು ಅನ್ನೋದು ಬಳಗಾನೂರವ್ರಿಗೆ ಗೊತ್ತೈತೆ ಇಲ್ಲ ಯಾರಿಗೂ ಗೊತ್ತೈತೆ.
ಬಳಗಾನೂರವರೇ, ನಿಮ್ಮ ಹತ್ರ ನೈತಿಕತೆ ಇದ್ರೆ, ನಿಮ್ಮ ಹತ್ರ ಸಂಘಟನೆಯ ಸಿದ್ಧಾಂತ ಇದ್ರೆ, ನೀವು ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಬದಾಮಿ ತಾಲೂಕನ್ನ ಹಿಂದುಳಿದ ವರ್ಗಗಳ MLA ಇದ್ದಾರೆ, ಭೀಮಸೇನ್ ಚಿಮ್ಮನಕಟ್ಟಿ ಅವರಿದ್ದಾರೆ, ಹಿಂದುಳಿದ ವರ್ಗಗಳ MLAಗಳು. ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಹುಲ್ಲಪ್ಪ ಮೇಟಿ ಕಾಕ ಅವರು ಹಿಂದುಳಿದ ವರ್ಗದವರು, ಈ ಕರ್ನಾಟಕದ ಮುಖ್ಯಮಂತ್ರಿ ಸಹ ಹಿಂದುಳಿದ ವರ್ಗದವರು ಸಿದ್ದರಾಮಯ್ಯನವರು ಅನ್ನುವಂಥದ್ದನ್ನ ತಾವು ಅವಲೋಕನ ಮಾಡ್ಕೋಬೇಕು.
ಬರೀ ಒಂದು ಪಂಚಾಯತಿನೇ ತಾರಿಸಿ ಬಾ ಹೌದತ್ತೀನಿ ಅವ್ರಿಗೆ, ಮಾತಾಡೋರಿಗೆ.
ಆತ್ಮೀಯ ಎಲ್ಲ.